ಎಸ್, ಇನ್ನು ಬೀದರ್ ಪೊಲೀಸರು ಇವತ್ತು ಭರ್ಜರಿ ಬೇಟೆಯನ್ನ ನಡೆಸಿ ಡ್ರೋನ್ ಬಳಸಿ ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ರಾಜ್ಯದ ಗಡಿ ಗ್ರಾಮ ಹಾಗೂ ತೆಲಂಗಾಣಕ್ಕೆ ಸಂಪರ್ಕ ಹೊಂದಿರುವಂತಹ ಕರಂಜಿ ಬಿ ಗ್ರಾಮದಲ್ಲಿ ಸರಿಸುಮಾರು 8 ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ಸುಮಾರು 28 ಎಕರೆ ಜಮೀನಿನಲ್ಲಿ 46 ಗಾಂಜಾ ಗಿಡಗಳನ್ನ ಬೆಳೆದಿದ್ರು ಆರೋಪಿಯೊಬ್ರು. ಇನ್ನು ಹತ್ತಿ ಗಿಡಗಳ ಮಧ್ಯೆ ಗಾಂಜಾ ಬೆಳೆದಿದ್ದಂತಹ ಆ ಭೂಪನನ್ನ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಇನ್ನು ಡ್ರೋನ್ ಕ್ಯಾಮೆರಾವನ್ನ ಬಳಸಿ ಗಾಂಜಾವನ್ನ ಪತ್ತೆ ಹಚ್ಚಿದ್ದಾರೆ. ಇನ್ನು SP Pradeep ಗುಂಟಿಯವರ ನೇತೃತ್ವದಲ್ಲಿ ಈ ದಾಳಿಯನ್ನ ನಡೆದಿರುವಂಥದ್ದು. ಜಮೀನಿನಲ್ಲಿ 8 ಲಕ್ಷ ರೂಪಾಯಿ ಮೌಲ್ಯದ 8 ಕೆಜಿ ಗಾಂಜಾ ಪತ್ತೆ ಆಗಿರುವಂಥದ್ದು. ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ ಪೊಲೀಸರು. ಇನ್ನು ಘಟನೆ ಕುರಿತು ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಈ ಕುರಿತು ಚಿಂತಾಕಿ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುವಂಥದ್ದು. ಇನ್ನು ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಪ್ರದೀಪ್ ಗುಂಟಿ ಅವರು ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಮತ್ತಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಚಿಂತಾಕಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬರುವಂಥ ಒಂದು ಗ್ರಾಮ ಕರಂಜಿ ಬಿ ಅನ್ನೋ ಒಂದು ಗ್ರಾಮದಲ್ಲಿ ನಾವು ಒಂದು ಗಾಂಜಾ ರೇಡ್ ಮಾಡಿದ್ದೇವೆ. ಒಂದು ಹೊಲದಲ್ಲಿ ಒಬ್ಬ ರೈತ ಸುಮಾರು 46 ಗಾಂಜಾ ಗಿಡಗಳನ್ನು ಹತ್ತಿನ ಗಿಡಗಳ ಮಧ್ಯೆ ಬೆಳೆಸ್ತಾ ಇದ್ದಾನೆ ಅನ್ನೋ ಖಚಿತ ಮಾಹಿತಿ ಮೇರೆಗೆ ನಾವು ಹೋಗಿ ದಾಳಿ ಮಾಡಿ ಆ ಗಾಂಜಾ ಗಿಡಗಳನ್ನು ನಾವು ಸೀಸ್ ಮಾಡಿದ್ದೇವೆ. ಸೀಸ್ ಮಾಡಿ ಆ ಗ್ರಾಮಕ್ಕೆ ಸೇರಿದ್ದ ಅಕ್ಯೂಸ್ಡನ್ನು ಅಲ್ಲೇ ನಾವು ವಶಕ್ಕೆ ಪಡೆದಿದ್ದೇವೆ. ನಾವು ಈ ರೀತಿ ಹೊಲದಲ್ಲಿ ಬೇರೆ ಗಿಡಗಳ ಮಧ್ಯ ಈ ಗಾಂಜಾವನ್ನು ಕೂಡ ಸಾಗುವಳಿ ಮಾಡ್ತಿರುವುದು ಪೊಲೀಸರ ಗಮನಕ್ಕೆ ಬಂದ ಕೂಡಲೇ ನಾವು ರೈಡ್ ಮಾಡ್ತೇವೆ. ಈ ಪ್ರಕರಣದ ಮುಖಾಂತರ ಬೇರೆ ಎಲ್ಲರಿಗೂ ನಾವು ಬೀದರ್ ಪೊಲೀಸರು ಒಂದು ಎಚ್ಚರಿಕೆ ನೀಡಬೇಕಂತ ಬಯಸ್ತಾ ಇದ್ದೇವೆ. ಆ ಬೋರ್ಡರ್ ಗ್ರಾಮಗಳಲ್ಲಿ ಈ ರೀತಿ ಹೊಲಗಳಲ್ಲಿ ಗಾಂಜಾ ಬೆಳೆಸಿದರೆ ಪೊಲೀಸರಿಗೆ ಗೊತ್ತಾಗುವುದಿಲ್ಲ ಅಂತ ಕಲ್ಪನೆಯಲ್ಲಿ ದಯವಿಟ್ಟು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಡಿ ಅಂತ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. 28 ಎಕರೆ ಇದೆ ಆ ವ್ಯಕ್ತಿಗೆ. 28 ಎಕರೆದಲ್ಲಿ ಒಂದು 5 ಎಕರೆದಲ್ಲಿ ಹತ್ತಿನ ಬೆಳೆ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಗಾಂಜಾ ಗಿಡಗಳನ್ನು ನೆಡೆದಿದ್ದಾನೆ. ಸೊ ತಾಂತ್ರಿಕವಾಗಿ ನಾವು ಡ್ರೋನನ್ನು ಯೂಸ್ ಮಾಡಿ ಆ ಗಾಂಜಾ ಗಿಡಗಳನ್ನು ಐಡೆಂಟಿಫೈ ಮಾಡಿದ್ದೇವೆ ನಾವು.